ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ತಳಕಲ್ ಗ್ರಾಮದ ಹೊರವಲಯದಲ್ಲಿರುವ ಉಡಚಮ್ಮ ದೇವಿಯ ಜಾತ್ರಾ ಮಹೋತ್ಸವವು ತುಂಬ ಅದ್ಧೂರಿಯಾಗಿ ನೆರವೇರಿತು. ಜಾತ್ರಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಮಹಾದೇವ ಶ್ರೀಗಳು ಮಾತನಾಡಿ, ಇಂದಿನ ಯುಗದಲ್ಲಿ ಯುವಕರು ಮತ್ತು ಯುವತಿಯರು ಒಳ್ಳೆಯ ಸಂಸ್ಕಾರದೊಂದಿಗೆ ಉತ್ತಮ ಬದುಕು ರೂಪಿಸಿಕೊಳ್ಳಬೇಕು, ಗುರುಭಕ್ತಿಯೊಂದಿಗೆ ಮನಶುದ್ಧಿ ಮಾಡಿಕೊಳ್ಳಿ ಎಂದು ಕುಕನೂರು ಅನ್ನದಾನೇಶ್ವರಿ ಶಾಖಾ ಮಠದ ಡಾಕ್ಟರ್ ಮಹಾದೇವ ಸ್ವಾಮೀಜಿ ಹೇಳಿದರು. ತಳಕಲ್ ಗ್ರಾಮದ ಶ್ರೀ ಅರಳಿಬೆಂಚಿ ಉಡರಾಜಮುಖಿ ಉಡಚಮ್ಮ ದೇವಿಯ 20ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ 285ನೇ ವಾರ್ಷಿಕ ಶಿವಾನುಭವ ಅಂಗವಾಗಿ ಯಲಬುರ್ಗಾ ಶ್ರೀಧರ ಮುರುಡಿಮಠದ ಬಸವಲಿಂಗೇಶ್ವರ ಸ್ವಾಮಿಗಳ ತುಲಾಭಾರ ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ನಂತರದಲ್ಲಿ ಸಿಂಧನೂರು ತಾಲೂಕಿನ ಉಡಗ್ರಾಮದ ಸೂಫಿ ಸಂತ ತಾತನವರಾದ ಖಾದರ್ ಬಾಷಾರವರು ಮಾತನಾಡಿ, ಮನುಷ್ಯ ತನ್ನ ನೋವು ಸಂಕಟಗಳನ್ನು ಪರಿಹರಿಸಿಕೊಳ್ಳಲು ಸತ್ಸಂಗದಲ್ಲಿ ತೊಡಗಬೇಕು. ದೇವನೊಬ್ಬ ನಾಮ ಹಲವು ಎನ್ನಂತೆ ಗುರುಗಳ ಭಕ್ತಿಭಾವದಿಂದ ನಡೆದು ಮನಸ್ಸು ಶುದ್ಧವಾಗಿಟ್ಟುಕೊಂಡಾಗ ಮಾತ್ರ ಜೀವನ ಸಾರ್ಥಕಗೊಳಿಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಇದೇ ವೇಳೆ ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಚಂದ್ರಶೇಖರ ಹಿರೇಮಠ್ ಮಾತನಾಡಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿದರು. ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಎಂದು ಶುಭ ಹಾರೈಸಿದರು. ಈ ವೇಳೆ ಯಲಬುರ್ಗಾ ಶ್ರೀಧರ್ ಮುರುಡಿಮಠದ ಬಸವಲಿಂಗೇಶ್ವರ ಸ್ವಾಮಿಗಳ ತುಲಾಭಾರ ಸೇವೆ ನಡೆಯಿತು. ಇದೇ ಸಂದರ್ಭದಲ್ಲಿ ನೀಲನಗೌಡ ಪಾಟೀಲ್, ಎಚ್ಚರೇಶ್ವರ ಶಾಸ್ತ್ರಿ, ವೀರನಗೌಡ ಪಾಟೀಲ್, ಖಾದರ್ ಬಾಷಾ, ಫಕೀರಪ್ಪ ವಜ್ರಬಂಡಿ, ಮಲಕ್ ಸಾಬ್ ನೂರ್ ಬಾಷಾ, ಅಣ್ಣಪ್ಪ ಬಂಗಾರಿ, ಭೀಮಪ್ಪ ಯಳವರ್, ಬಸವರಾಜ್ ಸಿರಿಗೇರಿ, HK Aitapur, Basavaraj Sompur, Priyadarshini Murdimath, Hanumanthappa Kulkarni, Pooja Nari, Sharif Sab Bannikoppa ಹಾಗೂ ಊರಿನ ಮುಖಂಡರು, ಯುವಕರು, ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತಿ ಇದ್ದರು. ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರದ ಮೂಲಕ ಗೌರವಿಸಿ ಅಭಿನಂದಿಸಲಾಯಿತು. ಇದೇ ವೇಳೆ ಮಹಿಳಾ ಧ್ವನಿ ಸಂಸ್ಥೆಯ ಕಲಾವಿದರಿಂದ ಸಂಗೀತ ಕಾರ್ಯಕ್ರಮ ಹಾಗೂ ಪುರಾಣ ಪ್ರವಚನ, ಸುಗಮ ಸಂಗೀತ ಕಾರ್ಯಕ್ರಮ ಕೂಡ ಜರುಗಿತು. ಇದೇ ವೇಳೆ ಅಕ್ಮಾದೇವಿ, ಉಮಾಪತಿ ರಾಜೂರ್ ಮತ್ತು ಸುಗಮ ಸಂಗೀತ ಕಲಾವಿದರಿಂದ ಭಕ್ತಿ ಸುಧೆ ಕಾರ್ಯಕ್ರಮ ಜರುಗಿತು.
ಅವಕಾಶಗಳನ್ನು ಸಿಕ್ಕದ್ದು ಬಹಳ ಪುಣ್ಯದ ಫಲ. ಏನಪ್ಪ ಅಂತಂದ್ರ ಭೂಷಣ ಯಾವ್ದಪ್ಪ ಅಂದ್ರ ಭೂಷಣ ಪ್ರಯೋಜನ. ಕೊಳ್ಳಿ ಏನಪ್ಪ ಅಂತಂದ್ರೆ ಸರಗಳು, ನೆಕ್ಲೆಸ್ಗಳು ಹಾಕೊಂಡು ಬಂದು ಭೂಷಣ ಎಲ್ಲ ಇರ್ತಾರೆ. ಒಳ್ಳೆಯ ಶಾಸ್ತ್ರಗಳನ್ನು ಹೇಳುವುದು. ಮಾಡುವಂತ ಶಕ್ತಿ ಬಂದಿರುತ್ತೆ. ಈ ವೇದಿಕೆ ಮುಖಾಂತರ ಹಲವಾರು ಕಾರ್ಯಕ್ರಮಗಳು ನೆರವೇರ್ತಂತ ಈ ಕಾಕಾ ಸಂಘ ಅನಂತ ಸಾವು ಕೊಡೋ ಮುಖಾಂತರ ಈ ಒಂದು ಕಾರ್ಯಕ್ರಮ ಮನೀಶ್ ಅವರು.
ಈ ಉಡ್ಸಮ್ಮ ದೇವಿಯ ಸಮಿತಿಯ ಸರ್ವಧರ್ಮೀಯ ಸದಸ್ಯರು ಎಲ್ಲ ಸೇರಿ ಪ್ರತಿ ವರ್ಷದಂತೆ 20ನೇ ವರ್ಷದ ಒಂದು ಜಾತ್ರಾ ಮಹೋತ್ಸವ, 285ನೇ ಶಿವಾನುಭವ ಮಾಸಿಕ ಶಿವಾನುಭವ ಕಾರ್ಯಕ್ರಮದ ಒಂದು ಸಮಿತಿಯ ಪರವಾಗಿ ಕುಕನೂರು ತಾಲೂಕಿನ PUC ವಿದ್ಯಾರ್ಥಿಗಳಲ್ಲಿ ಪ್ರಥಮ ಸ್ಥಾನ ಬಂದಂತ ಮಕ್ಕಳಿಗೆ ಪ್ರೋತ್ಸಾಹಧನ ಜೊತೆಗೆ ಪ್ರತಿಭಾ ಪುರಸ್ಕಾರ ಇಟ್ಟಂತ ಒಂದು ವಿಶೇಷ. ಅಂದ್ರೆ ರಿಸಲ್ಟ್ ಮೊನ್ನೆ ತಾನೇ ಬಂದಿದೆ, ಇದೀಗ ತಾನೇ ತತ್ಕ್ಷಣನೇ ಈ ಸಮಿತಿಯವರು ಅದನ್ನೊಂದು ಪೂರ್ವಭಾವಿ ನಿಯೋಜಿತ ಒಂದು ಕಾರ್ಯಕ್ರಮ ಮಾಡಿಕೊಂಡು ಈ ಒಂದು ಯಶಸ್ವಿ ಕಾರ್ಯಕ್ರಮ. ಅಂದ್ರೆ ಸುಮಾರು 49 ವಿದ್ಯಾರ್ಥಿಗಳು ಇಡೀ ತಾಲೂಕಿನಲ್ಲಿ ಇರ್ತಕ್ಕಂಥ ಸರ್ಕಾರಿ ಮತ್ತು ಅರೆ ಸರ್ಕಾರಿ 49 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಆ ವಿದ್ಯಾರ್ಥಿ 95% ಮಾಡಿರ್ಬೋದು, ಆ ಕಾಲೇಜಲ್ಲಿ ಆ ವಿದ್ಯಾರ್ಥಿ 35% ಮಾಡಿರ್ಬೋದು. ಎರಡನ್ನೂ ಸಮಾನಾಂತರವಾಗಿ ಆ ಶಾಲೆಯಲ್ಲಿ ಮೊದಲೇ ಸ್ಥಾನ ಬಂದಿರತಕ್ಕಂಥ ಆ ಮಗುಗೆ ಪ್ರತಿಭಾ ಪುರಸ್ಕಾರ. ಅಂದ್ರೆ ಇಲ್ಲಿ ಎಷ್ಟು ಒಂದು ಒಂದು ಪಕ್ಷಾತೀತವಾಗಿ ಮಾಡಿದಾರೆ ಅಂದ್ರೆ ಒಂದು ಎಲ್ಲಾ ಮಗಳಿಗೂ ಒಂದು ಸಮಾನಾಂತರ ಭಾವನೆಯ ದೃಷ್ಟಿ ಇಟ್ಕೊಂಡು ಒಂದು ಈ ಸಮಿತಿಯವರು, ನಾನು ಕೃತಜ್ಞತೆ ಭಾವನ್ನ ಸಲ್ಲಿಸ್ತೇನೆ. ಸಮಿತಿ ಶ್ರೀಗಳು, ಕುಕನೂರಿನ ಅನ್ನದಾನೇಶ್ವರ ಮಠದ ಶ್ರೀ ಮಹಾದೇವ ಶ್ರೀಗಳು ಪ್ರತಿ ವರ್ಷ ಇವೇ ಬರೀ ಈ ಸಾಮೂಹಿಕ ಇದ್ ಮಾಡೋದಕ್ಕಿಂತ ಒಂದು ಉತ್ಸವ ಮಾಡಿದ್ರಂದ್ರೆ ಸಾಯಂಕಾಲ ಈ ದೇವಿದ ಈ ಕ್ಷೇತ್ರದ ಒಂದು ಮಹಿಮೆ ಜಾಸ್ತಿ ಆಗ್ತತೆ ಅನ್ನೋ ದೃಷ್ಟಿ ಇಟ್ಕೊಂಡು ತಾವು ಕೂಡ ಒಂದು ವಾಗ್ದಾನ ಮಾಡಿದ್ರು. ಶ್ರೀಗಳೇನಂದ್ರೆ ಈ ವಾಗ್ದಾನ ಕೊಡ್ತಕ್ಕಂತ ಈ ಧನಸಹಾಯ ಮಾಡ್ತಕ್ಕಂತ ದಾನಿಗಳಿಗೆ ಪ್ರೋತ್ಸಾಹಿಸಿದ್ರು. ಈ ತರನಾಗಿ ನೀವು ಕೊಟ್ರೆ ಎಲ್ಲ ಒಂದು ಅನುಕೂಲ ಆಗ್ತದೆ ದೃಷ್ಟಿ ಇಟ್ಕೊಂಡು ನಾನು ಕೂಡ ಒಂದು 25,000 ಕೊಡ್ತಂತ ಶ್ರೀಗಳು ಹೇಳಿದಾಗ ನಮ್ಮಂತವ್ರು ಬಂದವರು ಸುಮ್ಮನೆ ಕುಂತ್ಕೊಂಡ್ರೆ ಹೇಗಂತ ಸೋದರಿ ಬಸವ 25,000 ರೂಪಾಯಿನ ಆ ಉಚ್ಚಾಯ ಮಾಡ್ತಕ್ಕಂತ ಇದಕ್ಕೆ ನಾನು ಕೊಡ್ತೇನೆ ಅಂತ ವಾಗ್ದಾನ ಮಾಡೋದು ನಿಜ.
ಇನ್ನು ಈ
ಸಾಕ್ಷಿ ಇಲ್ಲಿ ಸಿಂಧನೂರಿನ ಶ್ರೀಗಳು, ಈ ಮುಸಲ್ಮಾನ ಶ್ರೀಗಳು ಆಡಿದಂತ ಒಂದು ಮಾತು ಇವತ್ತಿನ ದಿನಮಾನಗಳಲ್ಲಿ ಬೇರೆ ಬೇರೆ ಸಮಾಜದವರು ಸಾಕಷ್ಟು ಗೊಂದಲಗಳು ಉಂಟು ಮಾಡ್ತಾರೆ. ಇಲ್ಲಿ ಇವತ್ತು ನಡೆದಿರ್ತಕ್ಕಂಥ ಸುಮಾರು ನಾನು ಬೆಳಿಗ್ಗೆ 11 ಗಂಟೆಗೆ ಇಲ್ಲಿ ಬಂದು ಇವತ್ತು ಇದುವರೆಗೆ ಸುಮಾರು 4 ಗಂಟೆ ಆದ್ರೂ ಕೂಡ ಶ್ರೀಗಳೊಂದಿಗೆ ನಾವು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಜನ, ಗ್ರಾಮದ ಹಿರಿಯರು, ತಳಬಾಳ್ ತಳಕಲ್ಲರ ಸಮಾನಾಂತರವಾಗಿ ಇಲ್ಲಿ ಮಾಡ್ತಕ್ಕಂಥ ಹಿರಿಯ ಪ್ರಿನ್ಸಿಪಾಲ್ ಇರ್ಬೋದು, ಮುಲಕ್ ಸಾಬ್ ಸರ್ ಇರ್ಬೋದು, ಇಲ್ಲಿರ್ತಕ್ಕಂಥ ನಮ್ಮ ಪ್ರತಿಯೊಬ್ಬ ವಜ್ರಬಂಡಿ ಪ್ರತಿಯೊಬ್ಬ ಇಲ್ಲಿ ಅವ್ರಿವ್ರೇನದೇ ಎಲ್ಲರೂ ಕೂಡ ಒಂದು ಏನಂದ್ರೆ ಉತ್ಸುಕತೆಯಿಂದ, ಯಾಕಂದ್ರೆ ಮಲಕ್ ಸಾಬ್ ಸಾಹೇಬರು ಎಷ್ಟೊಂದು ಉತ್ಸುಕತೆಯಿಂದ ಹೇಳಿದ್ರಂದ್ರೆ, ನಾನು ಆ ಅನುದಾನ ಮಠದಾಗ ಒಂದು ಪ್ರಸಾದ ಉಂಡಿನಿ, ಇವತ್ತು ನನಗೆ 1 ಲಕ್ಷ ಸ್ಯಾಲ್ರಿ ಕೊಡ್ತಕ್ಕಂಥ ಯಾವ ಒಬ್ಬ ಶಿಕ್ಷಕನು ಅಷ್ಟೊಂದು ಉದಾರವಾಗಿ ದಾನ ಮಾಡ್ತಕ್ಕಂಥ ಭಾವನೆ ಬರೋದು ಅಷ್ಟು ಸರಳೀಕರಣ ಅಲ್ಲಿ ಇವತ್ತಿನ ದಿನಮಾನಗಳಲ್ಲಿ. ಆದಾಗ್ಯೂ ಕೂಡ ನೀವೆಲ್ಲರೂ ನನ್ನ ಜೊತೆಗಿದ್ರೆ ನಾನು ಖಂಡಿತವಾಗಿ ಅದನ್ನ ಮಾಡ್ತಂತ ಏನು ವಾಗ್ದಾನ ಮಾಡಿದ್ರು ಮಲಕ್ ಸಾಹೇಬರು. ಇಲ್ಲೆಲ್ಲ ಇಲ್ಲಿ ನೋಡ್ರಿ, ಏನಾದ್ರು ಉಡ್ಚಮ್ಮ ದೇವಿ ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಮಲಕ್ ಸಾಹೇಬರು ಮುಸಲ್ಮಾನರಿಗೆ ಸಂಬಂಧಪಟ್ಟ ಎಲ್ಲರನ್ನೂ ಕಟ್ಟಿಕೊಂಡು ಈ ಜಾಗದ ಓನರ್ನ ಕೂಡ ಗೌರವಿಸ್ತಕ್ಕಂಥ ಒಂದು ಎಲ್ಲ ಸಮಾಜದವ್ರು ಕಟ್ಕೊಂಡು ಮಾಡ್ತಕ್ಕಂಥ ಇವು ಭಾವಕ್ಕೆ ಇದಕ್ಕೆ ಶ್ರೀಗಳು ಇಬ್ರು, ಧರ್ಮರುಡಿ ಹಿರಿಮಠದ ಬಸಲಿಂಗ ಶಿವಾಚಾರ್ಯರು, ಅನ್ನದಾನಿ ಮಠದ ನಮ್ಮ ಮಹಾದೇವ ಶ್ರೀಗಳು ಅವರು ಸಾಕ್ಷಿಯಾಗಿ ನಾವು ಇದು ಒಂದು ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆ ಉನ್ನತ ಒಂದು ಗುಡಿ ಒಂದೇ ಒಳ್ಳೆಯ ಇದ್ರಾಗೆ ಹೋಗ್ತಕ್ಕಂಥ ಭಾವನೆ ಇಟ್ಕೊಂಡು ನಾನು ಇದನ್ನ ಹೇಳಕ್ಕೆ ಇಚ್ಛೆ.